ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗು ಈಗ ಚಾಲೂ ಮಾಡಾಕತ್ತೀನಿ. ಕೈ ಪೂರ್ತಿ ಮೈ ಕೈ ಎಲ್ಲ ನೋವಾಗ್ಬಿಟ್ಟವ್ರಿ ಸಿಕ್ಕಾಪಟ್ಟೆ. ಏನು ಮಾಡೋಕೆ ಮನ್ಸಿಲ್ಲ, ಆದ್ರೆ ಬಿಡುಗಡೆ ಎಲ್ಲ ಎದ್ದು ಮಾಡಬೇಕು ಅಡುಗೆನ. ಅಡುಗೆ ಅಲ್ರಿ, ಟೋಟಲಿ ಎಲ್ಲನೂ ಮಾಡಬೇಕು. ಹಬ್ಬ ಬಂತಲ್ರಿ ಮತ್ತು ಶ್ರಾವಣ. ಇಷ್ಟೆಲ್ಲ ಕುಣಿದು ಕುಣಿದು ಮನೆ ಎಲ್ಲ ಸಾರ್ಸ್ಕೊಂಡು ಹಬ್ಬ ಮಾಡದಿದ್ರೆ ಹೆಂಗೆ? ನಿಜವಾಗ್ಲೂ ಪೇಷಂಟ್ ಅಂತೂ ಭಾಳ ಅದೀನಿ ಸದ್ಯಕ್ಕೆ ನಾನು. ಹೇಳೋಕ್ಕಾಗದಿರೋಷ್ಟು ನೋವುಗಳದಾವು. ಮತ್ತು ನಿಮಗೆ ಕೇಳಿ ಕೇಳಿ ನಿಮಗೆ ಸಾಕಾಗೈತಿ ಈಗ ಆಲ್ರೆಡಿ. ಯಾಕೆ ಏನು ಮಾಡೋಕ್ಕಾಗಲ್ಲ ನಂಗೆ, ಏನು ಗೊತ್ತಿಲ್ಲ, ಇಡೀ ಮೈ ಕೈ ಎಲ್ಲ ನೋವೈತಿ, ಇಡೀ ಬಾಡಿನ ಪೇನ್ ಐತಿ. ಬರ್ರಿ ಈಗ ಅದೆಲ್ಲ ಬಿಟ್ಟು ಸೈಡಿಗೆ ಇಟ್ಟು ಮುಂದಿನ ಕೆಲಸ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡ್ರಿ. ಸ್ಟ್ಯಾಂಡ್ ಏನ್ರಿ ಇಂದ ಕಲೀದಿಂದ ಹಾಕಿ ಎಲ್ಲ ಸಾಮಾನು ಅನ್ಬೇಡ್ರಿ, ತಿಕ್ಕೊಂಡು ಬಂದು ಇಟ್ಟೀನಿ ಅಲ್ಲಿ ಕೆಳಗಡೆ ಅದಾವ ಇಷ್ಟು ಬಾಂಡೆನು ಹೊಂದಿಸ್ಬೇಕ್ರಿ ಅವನೀಗ. ಅದಕ್ಕಿಂತ ಮುಂಚೆ ಅಡುಗೆ ಮಾಡ್ಕೊಂಬಿಡೋಣ, ಆಮೇಲೆ ಬೇನೆತ್ತ ಮೇಲೆ ಊಟ ಆದಮೇಲೆ ಅದನ್ನೆಲ್ಲ ಮಾಡ್ಕೊಳಕ್ ಬರ್ತೈತಿ. ಇವತ್ತಿನ ನಾವು ಅಡುಗೆಗೆ ಸ್ಪೆಷಲ್ ಮಾಡಾಕತ್ತೀನಿ ಸ್ನೇಹಿತರೆ ನಾನು ಈಗ. ಏನಪ್ಪ ಅಂದರೆ ಇವತ್ತು ಸಜ್ಜಕದ ಹೋಳಿಗೆ ಮಾಡ್ಬೇಕಂತ ಮಾಡೇನ್ರಿ. ಭಾಳ ಭಾಳ ಇಷ್ಟ ನಮ್ಮ ಮನ್ಯಾಗ ಸಜ್ಜಕದ ಹೋಳ್ಗೆ. ಇದು ಹೂರ್ಣದ ಹೋಳ್ಗೆ ಬ್ಯಾಳೆ ಕುದಿಸಿ ಮಾಡ್ತೀವಲ್ಲ ಹೂರ್ಣದ ಹೋಳ್ಗೆ.
ಅಮ್ಮೆ, ಇದು ತಿನ್ನಲ್ಲ, ತಿನ್ನುವಲ್ಲ, ನುಂದವಲ್ಲ ಅಂತ ತುಳಿಯೋದು.
ತಿನ್ನವಲ್ಲ ನುಂಗವಲ್ಲ ಹಂಗೆ ಕುಡಿಯೋವಂತ್ರಿ.
ಹ್ಮ್.
ಸರಿ, ನನ್ನ ಖುಷಿಗೆ ಈಗ ಜಳಕ ಮಾಡ್ಸೀನಿ ರೀ.
ತುಳಿಯೋದು.
ಈಗ ಅಂದ್ರೆ ಅಲ್ಲೇ ಒಂದು ತಾಸು ಮೇಲೆ ಆತು ಜಳಕ ಮಾಡೈತಿ.
ಅನ್ನದಲ್ಲ ಅಲ್ಲಿ ತಿನ್ನಲ್ಲ ಅಲ್ಲ, ಅದನ್ನ ತೋರಿಸುತ್ತಿ.
ಕಾಲು ಕ್ಲೀನ್ ಅದಾವ, ನೀನು ಹಂಗೆ ತೋರಿಸ್ಬಾರ್ದು ಕ್ಯಾಮ್ರಾ ಕಾಲು ಕತ್ತಿ. ಅದಕ್ಕೆ ಇವತ್ತು ಸಜ್ಜಕದ ಹೋಳ್ಗೆ ಮಾಡ್ಬೇಕ್ರಿ. ಬರ್ರಿ ಬಡ ಬಡ ಮಾಡೋಣ ಈಗ. ಈಗ ಕಡ್ಲೆಬೇಳೆ ನೆನೆಗೆ ಹಾಕಾಕತ್ತೀನಿ ಸ್ನೇಹಿತರೆ. ಇದು ವಡೆ ಮಾಡ್ಬೇಕಂತೇಳಿ. ಹೋಳ್ಗೆ ಜೊತೆಗೆ ಒಂದು ಏನಾದರೂ ಈ ಥರ ಖಾರದ ಐಟಮ್ ಇದ್ರೆ ಭಾಳ ಕಾಂಬಿನೇಷನ್ ಭಾಳ ಮಸ್ತ್ ಇರ್ತೈತಿ. ಹಾಗಾಗಿ ಹೋಳ್ಗೆ, ಕಡಲೆಬೇಳೆ ವಡೆ, ರೈಸ್ ಏನಾದರೂ ಸ್ಪೆಷಲ್ ರೈಸ್ ಈ ಥರ ಮಾಡ್ಬೇಕಂತೇಳಿ ನಾನು ಇವತ್ತು ಮಧ್ಯಾಹ್ನದ ಅಡುಗೆಗೆ ಪ್ಲ್ಯಾನ್ ಮಾಡಿದೆ. ಫಸ್ಟಿಗೆ ಇದು ನೆನೆಯಕ್ಕೆ ಇಟ್ಕೊಂಡ್ಬಿಟ್ರೆ ಎಲ್ಲ ಅಡುಗೆ ಆಗೋಷ್ಟೊತ್ತಿಗೆ ಇದು ನೆನಿತಾವು ಕಡಲೆಬೇಳೆ ಅಂದ್ಕೊಂಡು ಫಸ್ಟ್ ಇದನ್ನ ನೆನ್ಸಿಡಾಕತ್ತೀನಿ ರೀ ಈಗ.
ಸ್ನೇಹಿತರೆ, ಈ ಕಡೆಗೆ ಅನ್ನ ಇಟ್ಟೀನಿ ರೀ. ಅನ್ನ ಮೊದಲು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ಹಾಗಾಗಿ ತನ್ನು ಅದನ್ನಲ್ರಿ ಯಾವಾಗಾದ ಕೇಳ್ತಾನ ಊಟಕ್ಕೆ ಅಂತೇಳಿ. ಅನ್ನ ಒಂದಿದ್ರೆ ಏನಾದರೂ ಮಾಡಿ ಉಣಿಸ್ಬೋದು. ಹಾಗೆ ಇಲ್ಲಿ ಕಡಲೆಬೇಳೆ ವಡ ಮಾಡೋಕೆ ಕಡಲೆಬೇಳೆ ನೆನೆಸಿಟ್ಟೀನಿ ರೀ. ಈಗ ನೆಕ್ಸ್ಟು ಸಜ್ಜಕ ಮಾಡ್ತೀನಿ ರೀ. ಸಜ್ಜಕ ಮಾಡಿ ಹೋಳ್ಗೆ ಮಾಡಬೇಕು. ಹಾಗೆ ಈ ಕಡೆ ನೋಡ್ರಿ ರೂಮ್ ಯಾವ ಆಕಾರ ಆಗೈತಿ. ಮನು ದಿನ 100 ಸಲ ಚೇಂಜ್ ಮಾಡ್ತಾನೆ ರೀ. ಮಾಡಿ ಹಿಂಗೆಲ್ಲ ಹರಿ ಹೋಗ್ಬಿಡ್ತಾನೆ. ಇಷ್ಟು ಇವನ್ನ ಒಂದು ಕಡೆ ನೀಟಾಗಿ ದಿನ ಹಿಂಗೆ ಹೊಂದಿಸಿರ್ತೀನಿ. ದಿನ ಹಾಗೆ ಮಾಡ್ತೈತಿ ಹುಡುಗ. ನಾ ಈ ಉಪಯೋಗ ಮಾಡದೇ ಇರೋದು ಸಪ್ರೇಟ್ ಮಾಡಿರ್ತೀನಿ. ಅವನೇನು ಮಾಡ್ಬಿಡ್ತಾನೆ, ಎಲ್ಲ ಮಿಕ್ಸ್ ಮಾಡಿಟ್ಟು ಹೋಗ್ಬಿಡ್ತಾನೆ. ಇದೊಂದು ಕೆಲಸ ದಿನ. ತನು ನೀನು ಮುಟ್ಬೇಡಮ್ಮ ಇವನ್ನ. ಅಣ್ಣನ ಇವು ಫಸ್ಟ್ ನೋಡ್ಸಿ ಇವೆಲ್ಲ. ಇನ್ನು ಇವ್ನು ಕೊಡೋಕ್ಕೂ ಮುಂಚಿದ್ದು ಇವ್ನ ಟ್ಯಾಕ್ಟ್ರ್ ನೋಡ್ರಿ ಸೋಫಾ. ಯಾಕೆ ಹೊರಗಿಡಲ್ಲ ನನ್ನ ಟ್ಯಾಕ್ಟ್ರ್ ಇದೆ, ಇಲ್ಲೇ ಇಲ್ಲೇ ಇರ್ಬೇಕಲ್ಲ ಅದು. ಹಾಗೆ ಬಟ್ಟೆ ಒಣಗ್ಯಾವ್ರಿ. ಇವನು ಅವ್ರ ಪಪ್ಪನ ರೊಕ್ಕ ತಂದು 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 ಇದಕ್ಕೆ ಹಾಕ್ತಿರ್ತಾನ. ಅಲ್ಲಿ ತಂದು ಇಟ್ಟಿದ್ದನ್ನು ತುಂಬಿಸಿಟ್ಟ ನಾನು.
ನನ್ನ ಪಪ್ಪ ತೈನ ಅವು ತುಂಬ ತಲೆನ ಮಾಡ್ತೀನಿ.
ಈಗ ಇಷ್ಟು ಬಟ್ಟೆನ ಮಡ್ಚಂಡ್ರಿ ಬಡ ಬಡ. ಸರಿ ಕದ ಆ ಕಡೆ ಸರಿ ಮಡ್ಚಿಡ್ತೀನಿ ಸರಿ ಬಟ್ಟೆ. ಇವನ್ನ ಫಿಟ್ಟಿಂಗಿಗೆ ಕೊಡ್ಬೇಕಂದ ಇಲ್ಲೇ ಇಟ್ಟೀನಿ, ನೀನು ಒಯ್ವಲ್ಲೆ ಅವನ್ನ. ಸರಿ ಅಲ್ಲಿ ಹೋಗಿ ನೀನು ಒಳಗೆ. ಕಡ್ಲಿಬೇಳೆ ಇನ್ನೂ ನೆಂದಿಲ್ಲ ರೀ, ನೆನಿಲಿ ಲಾಸ್ಟಿಗೆ ಮಾಡ್ತೀನಿ. ಎಲ್ಲ ಅಡುಗೆ ಮುಗಿದ ಮೇಲೆ ಮಾಡ್ತೀನಿ. ನೀ ಒಂದು ತಾಸು ಆತ್ರಿ ನೆನೆಸಿ, ತಾಸು ಆಗಿಲ್ಲ ಇನ್ನು ನೆನೆಯಕ್ಕೆ ಹಾಕಿ ಪೂರ್ತಿ ನೆನಿಲಿ ಅವು. ಈಗ ಇಲ್ಲಿ ಸಜ್ಜಕಕ್ಕೆ ಇಡ್ತೀನಿ. ಇದು ಸಣ್ಣ ದಬ್ರೆ ಮಾಡ್ತೀನಿ ರೀ, ಯಾಕಂದ್ರೆ ನಮ್ಮ ಮನ್ಯಾಗ ಸ್ವೀಟ್ ತಿಂತಾರೆ, ಆದ್ರೆ ಲೈಟಾಗಿ. ಒಂದು 4 ಮಂದಿ ನಡುವ.
ಎಲ್ಲನ
ಹಾಂ, ಬೆಲ್ಲ ಬೇಕಾ?
ಬಿಲ್ಲು.
ಬೇಡ. 4 ಮಂದಿ ನಡುವ ಇಂಥದ್ದು ಹೋಳ್ಗೆ ಅದಾದ್ರೆ ಒಂದು 8 ಹೋಳ್ಗೆ ಆದ್ರೆ ರಗಡ್ ರಗಡ್ ಆಗತ್ತೆ ರೀ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಮ್ಮದು ಅಡುಗೆ ಎಲ್ಲ ಇಷ್ಟೇ ಇರುತ್ತೆ. ನಾವು ಜಾಸ್ತಿ ಮಾಡೋದಂದ್ರೆ ನಾನು ನಮ್ಮ ಮನೆ ರೊಟ್ಟಿ ಒಂದೇ ಜಾಸ್ತಿ ಬೇಕು ರೀ. ರೊಟ್ಟಿ ಎಷ್ಟಿದ್ರೆ ಹಾಳಾಗಲ್ಲ. ಇದು ಆರ್ಗ್ಯಾನಿಕ್ ಬೆಲ್ಲ ರೀ. ಇದು ಹಿಂಗೆ ಜಜ್ಜಿಟ್ರೆ ಜಜ್ಜ್ರಿ ಅಂದ್ರೆ ಯಜಮಾನ್ರ ಕೈ ಕೊಟ್ರೆ ಹಿಂಗೆ ಕೆಲಸ ಅವ್ರದ್ದು. ನಂಗೆ ಪೂರ್ತಿ ನುಣ್ಣಗೆ ಪುಡಿ ಬೇಕು. ಹಿಂಗಾದ್ರೆ ಗ್ಯಾಸ್ ವೇಸ್ಟ್ ಬೇಕು, ಕುದಿಯೋದೇ ಇಲ್ಲ. ಹಾಗಾಗಿ ಅವ್ರಿಗೆ ಬೈತೀನಿ, ಯಾಕೆ ಸ್ವಲ್ಪ ಇನ್ನೂ ಸ್ವಲ್ಪ ಸಣ್ಣ ಜಜ್ಜಕ್ಕಾಗಲ್ಲ ಅಂತೇಳಿ. ಈಗ ಅದು ಬೆಲ್ಲ ಕರಗಲಿ ರೀ. ಅಲ್ಲಿವರೆಗೂ ಅದಕ್ಕೆ ಏನೆಲ್ಲ ಹಾಕೋದು ರೆಡಿ ಮಾಡ್ಕೊಳ್ತೀವಿ.
ಬೆಳಿಗ್ಗೆ ಚಪಾತಿ ಪಲ್ಯ ಮಾಡಿ ಕಟ್ಟಿದ್ರಿ ಮನ್ವಿತು ಬಾಕ್ಸಿಗೆ. ಅದಾದಮೇಲೆ ಮತ್ತೊಂದು ಸರಿ ಗ್ಯಾಸ್ ಕಟ್ಟಿ ಪೂರ್ತಿ ಕ್ಲೀನ್ ಮಾಡೀನಿ, ಸ್ವಚ್ಛ ಐತಿ. ಈಗ ಹಂಗಾಗಿ ಇಂಥವು ಏನಾರ ಕುಟ್ಟಾವು ಪಟ್ಟಾವು ಇದ್ದಾಗ ನಾನು ಆ ಕುಟ್ಟಾಣಿ ಯೂಸ್ ಮಾಡೋಕ್ಕಿಂತ ಈ ಕಟ್ಟಿ ಮೇಲೆ ಜಾಸ್ತಿ ಕುಟ್ಟೋದು. ಏಲಕ್ಕಿ ಮತ್ತು ಚಕ್ಕಿ ಲವಂಗ ಒಂದಕ್ಕೆ ಮಿಕ್ಸ್ ಮಾಡ್ಕೊಂಬಿಟ್ಟಿನಿ ರೀ. ಏ ಇಡೀ ತಿನ್ಬಾರ್ದು, ನಾ ಒಂದು ಕಾಳು ಕೊಡ್ತೀನಿ ತಡಿ ನಾ ಎಲ್ಲ. ಯಾಕಂದ್ರೆ ಇದುವರೆಗೆ 3 ಡಬ್ಬಿ 3 ಇಂಥವು ಕಾಚಿನ 3 ಸಪ್ರೇಟ್ ಸಪ್ರೇಟ್ ಮಾಡಿದ್ರಿ. ಈಗ ಹಬ್ಬದ್ದು ನಾನಾ ಥರ ಇವನ್ ತರ್ಸಿನಲ್ರಿ ಕಿರಾಣಿ ಹಂಗಂದು ಇವೆಲ್ಲ ಸೇಮು ಒಂದೇ ಅಡ್ಗೆಗೆಲ್ಲ ಆಲ್ಮೋಸ್ಟ್ ಹಾಕೋದಲ್ಲ ಅಂಥೇಳಿ ಒಂದಕ್ಕೆ ಮಿಕ್ಸ್ ಮಾಡೀನಿ. ಅವು ಸಿಗೋದವಾಗ ಹಿಂಗೆ ಕಷ್ಟ ಆಗ್ಬಿಡ್ತೈತೆ ತಗೊಂಡು ಹೋಗಿ. ಕೊಡ್ತೀನಿ ತಗೋ. ತಗೋ.
ಇದು
ಅಷ್ಟೇ ಅಷ್ಟೇ ಸಾಕು, ಕುಟ್ಬೇಕಂದ್ರೆ ಸರಿ ಸಾಕು, ಭಾಳ ತಿನ್ಬಾರ್ದು ಏಲಕ್ಕಿ. ಈಗ ಅದನ್ನ ಜಜ್ಜನ್ರಿ. ಯಜಮಾನ್ರು ಬಂದು ಕೊಬ್ಬರಿ ತುರಿತಾರ, ನನಗೆ ಕೊಬ್ಬರಿ ತುರಿಯೋಕೆ ಆಗೋದಿಲ್ಲ. ಹಂಗಾಗಿ ಅಲ್ಲಿ ನೋಡ್ರಿ ಬಾಂಡೆ ಒಂದು ರಾಶಿ ಬಾಂಡೆ ತಿಕ್ಕಿಟ್ಟೀನಿ. ಈಗ ಅದಕ್ಕೆ ಕೈ ನೋವು ಬಂದವು. ಇನ್ನು ಬಟ್ಟೆ ಇದು ಬಟ್ಟೆ ಒಗ್ದಿಲ್ಲ, ಬೆನ್ನೆತ್ತ ಮೇಲೆ ಒಗೆದ್ರೆ ಆಯ್ತು ಅಡುಗೆ ಮಾಡ್ಕೊಳೋಣ ಅಂತೇಳಿ ಬಂದೆ ಒಳಗೆ. ಇದಕ್ಕೇನು ಈ ಸಜ್ಜಕ ಬರೀ ಸಜ್ಜಕ ಕುಡಿತೀವಪ್ಪ ಅಂದ್ರೆ ಅದಕ್ಕೆಲ್ಲ ಹಾಕ್ಕೋಬೋದ್ರಿ ಡ್ರೈ ಫ್ರೂಟ್ಸ್ ಅದು ಇದು. ಅದು ಇದು ಹೋಳ್ಗೆ ಮಾಡೋಕ್ಕಲ್ಲ, ಜಸ್ಟ್ ಅದ್ರ ಫ್ಲೇವರ್ ಬರಲಿ ಅಂತೇಳಿ ಇದನ್ನ ಹಾಕ್ತೀನಿ ಏಲಕ್ಕಿನ. ಈ ಸಿಪ್ಪೆಯನ್ನು ತೆಗಿತೀನಿ ರೀ, ಚಾ ಪುಡಿ ಹಾಕೊಂಬಿಡ್ತೀನಿ. ನಂಗೆ ಚಹಾ ಪ್ರಿಯ ಅಲ್ಲ, ಚಾ ಪ್ರಿಯೆ ನಾನು. ಚಾ ಪುಡಿ ಹಾಕಿಬಿಟ್ರೆ ಚಹಾ ಅದು ಭಾರಿ ಘಮ ಬರ್ತೈತೆ.
ಮಮ್ಮ ಸಾಸ್ ತೊಲ್ಲ ನೀವು ತೊಲಿತೇನೆ.
ನೀರು ಕುಡಿತೀಯಾ?
ಉಂಡೆ ಅಲ್ಲಿ ಅಲೋ ಅಲ್ಲೇ. ಎಲ್ಲ ಸಾಸ್
ಈಗ ನೋಡ್ರಿ ಬೆಲ್ಲ ಕರಗಿತ್ತು.
ತಲಿ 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 ತಲಿ.
ಈಗ ಇದಕ್ಕೆ ರವೆ ಹಾಕೋಣ. ಅಲ್ಲಿ ಏನು ನೋಡ್ರಿ, ಇದಕ್ಕೆ ರವೆ ಹಾಕೋಣ. ಕಪ್ಪು ಬೆಲ್ಲ ಅಲ್ರಿ, ಅದು ಕರಗನ ಆಗತ್ತೆ, ಸ್ವಲ್ಪ ಸಜ್ಜಕ ಕಲರ್ ಹಂಗೆ ಆಗತ್ತೆ. ಇದು ನೀರಾಗಿ ಮಾಡ್ಕೋಬಾರ್ದ್ರಿ ಇದು ಸಜ್ಜಕದ ಹೋಳ್ಗೆ ಸಜ್ಜಕ ಗಟ್ಟಿಗೆ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಹಾಕ್ಕೋತೀನಿ.
ಇಷ್ಟಾದ್ರೆ ಸಾಕ್ರಿ. ಅದು ಕುದಿಯೋಕೆ ಅದು ಕರೆಕ್ಟ್ ಆಗುತ್ತೆ. ಅಲ್ಲಿಗೆ ಫುಲ್ ಸಣ್ಣ ಇಡೋದು ನೋಡಿರಿ. ಕುದಿಯಾಕತೈತಿ, ಗಟ್ಟಿ ಆಗತೈತಿ. ಇನ್ನೂ ಕುದಿಬೇಕಿದೆ. ಇನ್ನೂ ಪೂರ್ತಿ ನೋಡ್ರಿ, ರವೆ ಪೂರ್ತಿ ಅರಳಬೇಕು. ಅಲ್ಲಿಗೆ ಅದು ಕರೆಕ್ಟ್ ಆಗುತ್ತೆ, ನೀರು ಗಟ್ಟಿನ ಆಗುತ್ತೆ ಸಜ್ಜಕ. ಇದನ್ನು ಸಜ್ಜಕದ ಹೋಳ್ಗೆ ಮಾಡೋ ಪ್ಲ್ಯಾನ್ ಇತ್ತಂದ್ರೆ ಮುಂಚೆತಾಗೆ ಮುಂಚೆನೇ ಮಾಡಿಟ್ಟಿರೋದು ಭಾಳ ಚಲೋ ರೀ ಇದು ಸಜ್ಜಕನ. ಅಂದ್ರೆ ಆರ್ಬೇಕಲ್ರಿ ಅದು, ಅದನ್ನ ನಾವು ಹೂರ್ಣ ಥರ ಮಾಡಿ ಇಟ್ಟು ಹೋಳ್ಗೆ ಮಾಡೋದು. ಅದ ನಂಗೆ ಇವತ್ತದು ಲೇಟಾಗಿ ಬಂತು ತಲೆಯಾಗ, ಏನು ಮಾಡೋದು ಏನು ಮಾಡೋದು ಅನ್ಕೋತಾನ ಟೈಮ್ ಇದು ಮಾಡಿದೆ. ಇವತ್ತು ಎದ್ದು ಯಾವಾಗ ಮನೆ ಸ್ಕೂಲ್ಗೆ ಹೋಗ್ಟ್ಲೆ ಏನಾದರೂ ಮಾಡಿಟ್ಟಿದ್ದಾರೆ ಇಷ್ಟೊತ್ತಿಗೆ ಆರಾಮ ಹೋಳ್ಗೆ ಹಾಕಿದ್ವು. ಪರವಾಗಿಲ್ಲ. ಈಗೇನಾಗೈತಿ ಬಂದು ಇದಾದಮೇಲೆ ಹೋಗಿ ಅಲ್ಲಿ ಫ್ಯಾನ್ಗಳಿಗೆ ಇಟ್ಬಿಡ್ತೀನಿ ರೀ, ಆರ್ತೈತಿ. ಈಗ ನೋಡಿರಿ ಸ್ನೇಹಿತರೆ, ಮೈದಾ ಹಿಟ್ಟು ನಾದಕತ್ತೀನಿ ಹೋಳ್ಗೆಗೆ. ಸಾಣಿಸ್ಕೊಂಬರ್ಬೇಕು. ನಾ ಇಲ್ಲಿ ಸಾಣ್ಸಲ್ರಿ, ಈಗಾರ ಒಗತಿ ಮಾಡೀನಿ, ಮತ್ತು ಹಿಟ್ಟು ಬೀಳ್ತಾ ಒಂಥರ ಗಲೀಜು ಗಲೀಜು ಆತ, ನಂಗೆ ಇಷ್ಟ ಆಗೋದಿಲ್ಲ. ಹಂಗಾಗಿ ನಾ ಅಲ್ಲಿ ಹೊರಗೆ ಹೋಗಿ ಸಾಣ್ಸ್ಕೊಂಬರ್ತೀನಿ ಇದನ್ನು ತೊಗೊಂಡೋಗಿ. ಈ ಸ್ನೇಹಿತರೆ, ಇದು ಸಜ್ಜಕ, ಇಲ್ಲಿ ಇದಲ್ರಿ ಕಡಲೆಬೇಳೆ ಸಜ್ಜಕ ಆರಾಕಿಟ್ಟಿನಿ ಆ ಕಡೆ. ಈಗ ಇದು ಹಿಟ್ಟು ನಾದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕೋಣ, ಕಲರ್ಫುಲ್ಲಾಗಿ ಬರ್ತವೆ, ಚಂದ ಬರ್ತವೆ ಅಂತ ಒಂಚೂರು ಹಾಕ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಇಷ್ಟು ಉಪ್ಪು ಸಾಕು. ಈಗ ಇದನ್ನು ನಾದನ್ರಿ, ಸರಿ ಒಣದೆಲ್ಲ ಮಿಕ್ಸ್ ಮಾಡ್ಕೊಳೋಣ. ಅಂದ್ರೆ ಇದು ಹಿಟ್ಟು ನೆನೆತಿದ್ರೆ ಅಷ್ಟೊತ್ತಿಗೆ ಸಜ್ಜಕನ ಆರ್ತೈತಿ, ಹೋಳ್ಗೆ ಬಡ ಬಡ ಮಾಡಿಬಿಡಕ್ಕೆ ಬರ್ತೈತಿ. ಯಜಮಾನ್ರು ಬರೋ ಟೈಮ್ ಆಗೈತ್ರಿ, ಇನ್ನೇನು ಇನ್ನೊಂದು 10 ನಿಮಿಷ ಬರ್ತಾರ.
ಮಮ್ಮಿ, 1 ನಿಮಿಷ and 10 ನಿಮಿಷ.
ಹ್ಞೂ ಮಮ್ಮಿ, 10 ನಿಮಿಷ ಅಂದೆ ನಾನು, 10 ನಿಮಿಷ.
1 ನಿಮಿಷ. 1 ನಿಮಿಷ.
ಹ್ಞೂ 4 ನಿಮಿಷ.
1 2 3 4 5.
ಇದು ಹೋಳ್ಗೆ ಮಾಡ್ತೀವಲ್ರಿ ನಾವು, ಒಣಗದ ಹೋಳ್ಗೆ ಹಿಟ್ಟನ್ನ ಸ್ವಲ್ಪ ಹಾಗೆ ನಾದ್ಕೋಬೇಕು.
1 2 3 4. ಓ, ಆಟ ಒಂದು ಬಂದಿಲ್ಲ ಅಲ್ಲ.
ಏ ಸುಮ್ಮನಿರ, ಆದ್ರೆ ಅಷ್ಟು ಸಾಫ್ಟ್ ಅಲ್ಲ, ಸ್ವಲ್ಪ ಗಟ್ಟಿ ಮೇಲೆ ಇರ್ಬೇಕ್ರಿ ಇದು. ಅತಿ ಗಟ್ಟಿ ಅಲ್ಲ, ಅತಿ ಆ ಹೋಳ್ಗೆ ಮಾಡ್ತೀವಲ್ಲ ಅಷ್ಟು ಸಾಫ್ಟನ್ನ ಅಲ್ರಿ.
ಬಂದಿ ಮಮ್ಮಿ. ಈಜಿ ತೊಲ್ಲ.
ನೋಡ್ರಿ ಹಿಟ್ಟು ರೆಡಿ ಆಯ್ತು. ಇಷ್ಟಿದ್ರೆ ಸಾಕಿದು, ಅತಿ ಮೆತ್ತಗೆ ಬೇಡ, ಅತಿ ಗಟ್ಟಿ ಬೇಡ, ಇಷ್ಟು ಸಾಕಾಗುತ್ತಾ. ಯಾಕಂದ್ರೆ ಅದು ಹೂರ್ಣ ಅಲ್ರಿ, ಸಜ್ಜಕ ಹಿಟ್ಟು ಮಾಡೋದೆಲ್ಲ, ಹಂಗಾಗಿ.
ಮಮ್ಮಿ.
ಓಪ ಇದ್ರ ಮೇಲೆ ಒಂದು ಮುಚ್ಚನಿಗೆ
ಬಂದಲ್ಲ. ಅಲ್ಲ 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 ಅಲ್ಲ, ಈಜಿ ತೊಲ್ಲ.
ಜೀರಿಗೆ ಕೊಡ್ಲಾ, ಇದು ನೆನೆಯುತ್ತೆ ಸ್ವಲ್ಪ ಹೊತ್ತು.
ಫೋನ್ ಬೇಕಂತ ನೋಡ್ಲ.
ಹೆಂಗಾಗ್ಯಾವ್ರಿ?
ಮಸ್ತ್ ಆಗವಲ್ಲ.
ಹೋಳ್ಗೆ ಭಾರಿ ಬರಾಕತ್ತೆ ನೋಡ್ರಿ.
ಮಂತೂಟ.
ಸಾಫ್ಟಾಗಿ ಗೊತ್ತಾ, ಕಲರ್ಫುಲ್ ಆಗ್ಯಾವ.
ಹ್ಞೂ, ಅಂತೂ ಇಂತೂ ಇದ್ರೊಳಗೆ ಬಂತ ನಿಂಗೆ ಹೋಗಿ ಮಾಡಕ.
ಹಾಂ, ಹಾಕಿದ್ಯಲ್ಲ.
ನೋಡಮ್ಮ ಮಾಡೀಗ.
ಗಾವ್ ಆಗಲ್ಲ ಹಂಗಾದ್ರೆ. ನಮ್ದು ಹಂಚ್ ಸಾಂದ್ ಐತಿ, ಇದ ಹಂಚಿಗಿಂತ ದೊಡ್ಡದು ಇದ ಐತಿ.
ಹಾಂ, ಅಚ್ಚ ಅಚ್ಚ.
ಸ್ವಲ್ಪ ಹೆಂಗೆ ಆತು ಹಾಕಿದೆ ಒಟ್ಟು.
ಹಿಂಗಾಯ್ತಾ? ನೋಡ್ರಿ, ನಮ್ಮ ಹೋಳಿಗೆ ಉಬ್ಬಾಕತ್ತಾವ. ನಾನೇಂತ ಈ ಜಗ ಚೆನ್ನಾಗಿ ಬಿಡ್ರಿ, ಎಲ್ಲಾನು ಮಾಡ್ದು ಕಲ್ತ್ಬಿಟ್ಟ ನೋಡ್ರಿ. ಸೇಮ್ ಸೇಮ್ ಒಬ್ಬಟ್ಟು ಅಂತಿಲ್ಲ, ಕಡ್ಲಿ ಬೇಳೆ ಹೋಳಿಗೆ ಆದಂಗೆ ಸ್ವಲ್ಪ ಅವು.
ಅಲ್ಲ, ಸಜ್ಕದೊಳಗೆ ಅನ್ನಂಗ ಇಲ್ಲ.
ಹ್ಞೂ. ಹ್ಞೂ.
ಸಾಫ್ಟಾಗಿ ಎಷ್ಟು ಹೊಟ್ಟೆ ಉಬ್ಬಿ ಎಷ್ಟು ಚಂದ ಬಂದ ನೋಡ್ರಿ.
ನಿನ್ನ ತವ್ರ ಮನೆಯವ್ರು, ನಿಮ್ಮ ಅವ್ವಾರು, ನಿಮ್ಮ ಅಜ್ಜಿಯರು ನೋಡಿದ್ರೆ ಗಾಬರಿ ಆಕಾರ, ನಮ್ಮ ಹುಡುಗಿ ಮಾಡತ್ತಿದ್ದೀನ ಯವ್ವ, ನೀನ ಮಾಡಿ ಶಿಲ್ಪ ಅಂತ. ನಮ್ಮ ನೋಡ್ರೆ ಸುದ್ದ ಆತ, ಏನು ಮಾಡ್ತದೆ ಅವು, ಅವಕ್ಕೆ ಏನು ಬರ್ತೈತೆ ಅವು.
ಹ್ಞೂ, ನಾವು ತಿಂದು ಇರಲ್ಲ, ಹಂಗೆ ಉಪವಾಸ ಇರ್ತೀವಿ ಅವ್ರ ಪ್ರಕಾರ.
ಹ್ಞೂ ಅಂತ ಗ್ಯಾರಂಟಿ.
ನಮ್ಗೆ ಮಾಡಕ್ಕೆ ಬರ್ಲಲ್ಲ ಹಂಗೆ.
ನಮ್ಮ ಅವನೂರು ಒಂದು ಸಲ ಮಾಡ್ತೀನಿ ಸರ್.
<laughs> ನಿಮ್ಮ ಅವನ ಊರಿಗೆ ಹೋದ್ರ ಹೋಗಿ
ಹ್ಞೂ, ನಮ್ಮ ಮಾವನ, ನಮ್ಮ ಅವನೂರಿಗೆ, ನಮ್ಮ ಮಮ್ಮಿ ಊರಿಗೆ.
ನಿಮ್ಮ ಮಮ್ಮಿ ನಮ್ಮ ಅತ್ತೆ ಊರಿಗೆ ಮೊನ್ನೆ ಸಿಸ್ ನಿಮ್ಮ ಅತ್ತೆ ತೋರ್ಸ್ರಿ ಅಂತ ಹೇಳಿರಿ.
ಹ್ಞೂ. ಹ್ಞೂ,
ನಮ್ಮ ಅತ್ತೆ ತೋರ್ಸೋ ಟೈಮ್ ಬಂದಿಲ್ರಿ ಇನ್ನು.
ಬರ್ತೈತ್ರಿ. ಅದು ಒಂಥರ ಸಸ್ಪೆನ್ಸ್. ತೋಮ್ತಾನ ದೀನ್ತಾನ ಸೀರಿಯಲ್ ಅಂತ ತೋರಿಸ್ತಲ್ಲ, ಹಂಗೆ ತೋರಿಸ್ತಾಳ್ರಿ.
ಹ್ಞೂ
ಸಮ್ ಟೈಮ್ ಯಾವಾಗತ್ತೆ ಕಾಲ ಕೂಡಿ ಬರಲ್ರಿ. ಯಾಕಂದ್ರೆ ಅಂಗಡಿ ಸುಟ್ಟಿ ಮಾಡಕ್ಕೆ ಭಾಳ ನಮಗೂ ಇದು ಇಲ್ಲ. ಹುಡುಗನ ಸಾಲಿ ಹರಿಗಾಡ್ತೈತಿ. ಹೋದ್ರೆ 8 ದಿನ ಆಗುತ್ತೋ ಏನೋ 10 ದಿನ ಆಗುತ್ತೋ ಏನೋ ಒಂದೇ ದಿನ ಆಗುತ್ತೋ ಗೊತ್ತಿಲ್ಲ.
ಹ್ಞೂ
ಫೈಟ್ ಮಾಡಿ ಬರ್ತೀವೋ ಕೂಡಿದ್ದು ಬರ್ತೀವೋ ಗೊತ್ತಿಲ್ಲ ಅದು ಮುಂದೆ. ಹೌದಿಲ್ಲ?
ಆದ್ರೆ ಏನೋ ಹೇಳ್ರಿ, ಅವ್ರಿಗೆ ಹೋಗಿ ಧೈರ್ಯ ಬೇಕು, ಧೈರ್ಯ ಬೇಕು.
ಹ್ಞೂ.
ಎಸ್ಪೆಷಲಿ ನನಗೆ, ನನ್ನ ಗಂಡಗೆ ಏನು ಬಿಡ್ರಿ, ಅವ್ರ ಊರಿಗೆ ಅವ್ರಿಗೂ ಅವ್ರ ಮನೆಗೆ ಹೋಗಕ್ಕೆ ಅವ್ರಿಗೇನು ಭಯ?
ಹ್ಞೂ. ಹ್ಞೂ.
ನಿಮಗೂ ಭಯ ಐತೆನಾ? ಇಲ್ಲ.
ನಂಗೇನು ಭಯ ಇಲ್ಲ. ನನಗೆ ಭಯ ನಾನು ಹೆಂಡತಿ ಎಲ್ಲಿ ಜಗಳ ಮಾಡ್ತಾನೆ, ನನ್ನ ಹೆಂಡತಿ ಈಗ ನೋಡಿದಾಳತ್.
ಹ್ಞೂ
ಒಳ್ಳೇದಲ್ಲ ಅಲ್ಲ ನಿಮ್ದು, ನಾವು ಅಲ್ಲಿ ನೋಡೋಕ್ಕಾಗಲ್ಲ ರಂಪಾಟ. ನಿಮ್ಮ ಸಂಬಂಧ ಅಲ್ಲ ಹತ್ತದು ಏನೇ ಇದ್ರು ನಾವು ಗಂಡ್ಮಕ್ಳು ಗಂಡ್ಮಕ್ಳು ಜಗಳ ಮಾಡ್ಕೊಳ್ದಾಕತ್ತೈತಿ.
ಹ್ಞೂ
ಜಗಳಲ್ಲಿ ಏನೋ ಮನಸ್ತಾಪಗಳಾಗ್ತಾವಲ್ಲ.
ಸುಳ್ಳು ಹೇಳ್ಬೇಡ, ನಿಮ್ಮ ಅವ್ವನ್ ಕಂಡ್ರೆ ನಿಂಗೆ ಹೆದರಿಕೆ ಐತಿ, ನಂಗೆ ಗೊತ್ತು, ನಂಗೆ ಗೊತ್ತು.
ಹ್ಞೂ. ಹ್ಞೂ.
ನೀವು ಹೇಳಲ್ಲ, ಇಲ್ಲಿ ಇಡ್ರಿ ನೋಡ್ರಿ.
ಆಯಿತಾ?
ಹ್ಞೂ
ಅಂದಿದ್ದು ಹೋಳಿ ಮಾಡ್ದೆ ಕಲ್ತು ನಾನು ಕಲ್ತ್ಲಲ್ಲ ಮಾಡ್ಯಾರ ಸಲ. ಇವತ್ತು ಇದ್ರಾಗ ಮಾಡಾಕದ ಸ್ಪೆಷಲಿ.
ಹ್ಞೂ ನಂಗೆ ಇದು ಇಲ್ಲ, ನೀನು ಫಾಸ್ಟ್ ಆಗತ್ತೆ ನಂಗೆ ಇದು ಫಸ್ಟ್ ಅಲ್ಲ ನಂಗೆ.
ಇದು ಸಫಿಷಿಯಂಟ್ ಅನ್ಸಾತಿಲ್ಲ ನನಗೆ.
ಹಾಂ, ಅಷ್ಟು ಗಾವ್ ಆಗೋದು ಅದು.
ಹ್ಞೂ. ನಾ ಇಂಗ್ಲೀಷ್ ಮಾತಾಡಿ, ನೀ ಕನ್ನಡ ಮಾತಾಡ್ತೀನಿ, ಗಾವ್ ಆಗುತ್ತಿಲ್ಲ.
ಹ್ಞೂ
ನಾ ಸಫಿಷಿಯಂಟ್ ಅನ್ನ.
ಹಂಗ ಅದು ಎತ್ತು ಎದಕ್ಕೆ ಹೇಳಿದೆ, ಎಮ್ಮೆ ಇನ್ನೊಂದಕ್ಕೆ ಎದಕ್ಕೆ ಹೇಳೈತೆ, ಕೋಣ ಎದಕ್ಕೆ ಹೇಳಿದೆ, ಹಂಗೆ ನಾವು.
ಹ್ಞೂ. ಹ್ಞೂ. ಅವತ್ತು ಏನು ಮಾಡಕತ್ತಿ?
ಅಲ್ಲಿ ಬಾ. ಇದು ನಿಂಬೆ ಹಣ್ಣಿನ ಚಿತ್ರಾನ್ನ ಮಾಡಾಕತ್ತೇನೆ ರೀ ಅಂದಾಗ.
ಹೌದ್ರಾ?
ಹಾಂ, ಈಗ ಶೇಂಗಾ ಕಡ ಫ್ರೈ ಆಗ್ಯಾವ್ರಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೀನಿ. ಶೇಂಗಾ ಅಂತ ಕ್ರುಮ್ ಕ್ರುಮ್ ಅನ್ನಂಗೆ ಆಗ್ಬೇಕು ಅವು, ಅಂದ್ರೆ ಟೇಸ್ಟ್ ಅದು.
ಹ್ಞೂ.
ಈ ಕಡೆ ಎಣ್ಣೆ ಇಟ್ಟಿವ್ರಿ ವಡ ಕರಿಯಾಕ. ಎಣ್ಣೆ ಕಾಯ್ಲಿ, ಆ ಕಡೆ ಅದನ್ನ ಒಗ್ಗರಣೆ ಮಾಡ್ಕೊಂಡ್ರೆ ಮುಗಿತೈತಿ ಅಡಿಗೆ.
ಮಮ್ಮಿ,
ಓಮ.
ಟೈಮ್ 3:30 ಆತಿರ ಅಲ್ಲಿ.
ಪಪ್ಪನ ಅಂಡವ ಮೈಬೋ ಅಂತಲ್ಲ.
ಹಾಂ, ಮೈಬ ಅಂಕಲ್. ಹಾಂ.
ಮೈಬೋ ಅಂತಲ್ಲ ಅಲ್ಲ, ಮಾತವಲ್ಲ.
ಹ್ಞೂ
ಯಾವಲ್ಲ ಮನತಿ.
ಹಾಂ, ಅವ್ರು ಮಾಡಾಕತ್ತೆ ಮಾಡ್ತಾರಲ್ಲ ಹೋಟೆಲ್ನಾಗ.
ಹ್ಞೂ ನಮ್ಮ ಅಂಗಡಿ ಕಡೆ ನಮ್ಮ ಫ್ರೆಂಡ್ ಮೈವ ಅಂಕಲ್ ಅಂತ ಅದಾರ್ರಿ ಅವ್ರು.
ಅಜ್ಜ ಇಟ್ಟಿಲ್ಲಿತ್ತ.
ಹ್ಞೂ ಇದ್ರಾಗ
ಇತ್ತ.
ಹಿಟ್ಟಿರುತ್ತಾ ಇದ್ರಾಗ ಇರುತ್ತಾ ಅಂದ ಅವನ ಲೆಕ್ಕನ ಬೇರೆ.
ಹಿಟ್ಟಿರ್ತೈತಂತ, ಆದ್ರೆ ಅದ್ರಾಗ ಹಿಟ್ಟಿರ್ತೈತಿ.
ಈಗ ನೋಡ್ರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿನಿ, ಒಂಚೂರು ಅರಿಶಿನ ಹಾಕೊಳಕತ್ತೀನಿ. ಕರ್ಬೇವು ಚಲೋ ಫ್ರೈ ಆಗ್ಯಾವಿಲ್ಲ? ನೀವು ಮಾಡ್ದಂಗೆ ಆಗ್ಯಾವಿಲ್ಲ?
ಹ್ಞೂ, ನೀವು ಚಲೋ ಮಾಡ್ತೀರಿ ಬಿಡ್ರಿ.
ಆಗ್ಯಾವಿಲ್ಲ? ನೀವು ಅಂತೀರಲ್ಲ ಕರ್ಬೇವು ನನಗೆ ಫ್ರೈ ಮಾಡಕ್ಕೆ ಬರಲ್ಲ ಹಿಂಗಂತೆ.
ಇಲ್ಲ, ನಿಮ್ಮಂಗೆ ಆಗಲ್ಲ, ನೀವು ಚಲೋ ಮಾಡ್ತೀರಿ.
ನೋಡ್ರಿ, ಇದು ನೀಟಾಗಿ ಎಲ್ಲ ಫ್ರೈ ಆಗೈತಿ. ಈಗ ಏನಾರು ಮಸಾಲೆ ಹಾಕೊಳಗಿದ್ರೆ ಹಾಕ್ಕೋಬೋದು. ಸದ್ಯಕ್ಕೆ ನಾ ಯಾವುದೂ ಹಾಕೊಳಕತ್ತಿಲ್ಲ. ನಾ ಮಾಡ್ತಿರೋದು ನಿಂಬೆಹಣ್ಣಿನ ಚಿತ್ರಾನ್ನ, ಮಸಾಲೆ ರೈಸ್ ಅಲ್ಲ. ಈಗ ನೋಡ್ರಿ, ಇದನ್ನ ಆಫ್ ಮಾಡ್ಕೊಂಡೇನಿ.
ಹ್ಞೂ,
ಈಗ ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಳ. ಕುದ್ಸೋದು ಬ್ಯಾಡ್ರಿ ಇದನ್ನ ಹಾಕಿಂದ.
ಮತ್ತೆ ಕುದೈತಲ್ಲ ಇನ್ನು.
ಅನ್ನ ಮಾಡಿ ಇಲ್ಲ ಸಾಕು, ಇಷ್ಟು ಬಿಸಿ ಇರುತ್ತಲ್ಲ ಅಷ್ಟೆ. ಅನ್ನ ಮಾಡಿ ಅನ್ನ ಕಲಿಸಿ ಅವಾಗನೇ ಹಿಂಡುತ್ತಾರೆ. ಹಿಂಡಾರ ನಾನು ಹಿಂಗೆ ಹಾಕ್ಕೊಂಡಿರ್ತೇನೆ ಆಲ್ಮೋಸ್ಟ್.
ಹ್ಞೂ,
ಹಾಂ, ಈ ಆಮೇಲೆ ರೈಸ್ ಕಲಸ್ನೆ ಸಖತ್ತಾಗತ್ತೆ taste.
Okay, all right, next.
Next ಏನು ಕಾಯ್ತಾನೆ ಈ ಕಡೆ ಹಿಡ್ರಿ.
ಹಿಂಗಾಯ್ತು, ಗುಳಿ ಬರತ್ತವ.
ಕಾದೈತೆ, ಈಗ ಒಂದೊಂದು ಬಿಟ್ಟು ಬಿಡ್ತೀನಿ. ಬಡ ಬಡ
ತೋರಿಸಿಲ್ಲಿ.
ಶುದ್ಧವಾದ ಸೂರ್ಯಕಾಂತಿ ಎಣ್ಣೆ, ಸನ್ಫ್ಲವರ್ ಅಂತಾರೆ.
ಎಣ್ಣೆ
ಇದು ಎಷ್ಟು ಮಟ್ಟಿಗೆ ಸನ್ಫ್ಲವರ್ ಗೊತ್ತಿಲ್ಲ, ಬಟ್ ಏನಾದ್ರು ಸ್ವಚ್ಛ ಕಾಣತೈತಿ. ಆವಾಗ ನಾ SVT use ಮಾಡ್ತಿದ್ವಿ, ಅದನ್ನ ಯೂಸ್ ಮಾಡಬೇಡ ಅಂದ್ರೆ ಅದರ ಸಂಬಂಧ ಈಗ ನೀವು ಹೇಳಿದ್ಮೇಲೆ
ಮಮ್ಮ ಎತ್ತಂದ ತೋರ್ಸ.
ಸನ್ರಿಚ್ ಥರ
ಸನ್ರಿಚ್ ಥರ ಆಗತ್ತೀವಿ ರೀ.
ಪಾಪ ಎತ್ತಂತ ತೋರ್ಸ.
ಇನ್ಕಂದ ಎಣ್ಣೆ ಕಾಯಿ ನೋಡ್ತಾನಂತೀವಿ, ತೋರಿಸ್ಲಿ ಅಪ್ಪ.
ಎತ್ತಂದ.
ಏನು ಹೊಲ್ತಿ ನೋಡು, ಎಣ್ಣೆ ತಾಯತೈತಿ ನೋಡಿ ಎಣ್ಣೆ. ಓಕೆ, ಏನು ಹೊಲಿದಿ?
ಆ ಇನ್ನಿ.
ಎಣ್ಣೆ ತಾಯ ಹೊಲ್ಬಿತ್ತಿ. ಹ್ಞೂ ಹ್ಞೂ
ಇನ್ನಿ ಇನ್ನಿ. ಇನ್ನಿ.
ಖುಷಿನಾ? ಈಗ ಒಬ್ಬನೇ ಇದ್ರೆ ಯಾಕೆ ಖುಷಿ ಖುಷಿ ಅದೇನ್ರಿ. ನಾವು ಆಗ ಅಡಿಗೆ ಬಿಜಿ ಇದ್ವಿ, ನಾವೇನ್ರ ಕಾಲಿದ್ರೆ ಜೀವ ತಿಂತಾರ. ಇಳಿ, ಖುಷಿ ಆತಾ
ಹಬ್ಬ.
ಆತ್ರಿ ಈಗ?
ಇದು ವಡಿ ಮಾಡಕ್ಕೆ ರೆಡಿ ಆತ್ರಿ. ಕಡಲೆಬೇಳೆ ವಡಿಗೆ ಯಜಮಾನ್ರು ಒಟ್ಟು ನಂದೊಂದು ಇರಲಿ, ಬೇರೆ ಏನಾದರೂ ಮಾಡೋಣ ಅಂತೇಳಿ ನಾ ಉಳ್ಳಾಗಡ್ಡಿ ಬೇಡ ಅಂದ್ರೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮಿಕ್ಸ್ ಮಾಡ್ಯಾರ ಇದಕ್ಕೆ.
ಗೊತ್ತಿಲ್ಲ ರೀ, ಉಳ್ಳಾಗಡ್ಡೆ ಹಾಕಿರಂಗಿಲ್ಲ ನಾವು ಹುಡುಗ ತಂದಾಗೆಲ್ಲ ಹಾಕಿರ್ತಾವ್ರಿ, ನೆನಪು ಇರೋಲ್ಲ ನಮ್ಗೆ.
ಅವ್ರಿಗೆ ಒಟ್ಟು ಎಲ್ಲಾದ್ರಾಗ ಉಳ್ಳಾಗಡ್ಡಿ ಬೇಕು ಅಂದ್ರೆ ಅವ್ರಿಗೆ ರುಚಿ ಭಾಳ ಆಗುತ್ತಂತ್ರಿ.
ಹ್ಞೂ,
ಹಾಗಾಗಿ ಆತೀಗ ಇದನ್ನ ಕರೆದು ಬಿಡ್ತೀನಿ. ಸರಿ, ಇದೆ ಹಿಂಗೆ ತಟ್ಟಿ ತಟ್ಟಿ ಅಗಲ ಮಾಡಿದ್ರೆ ಹಾಕ್ಬೋದು ರೀ. ಸದ್ಯಕ್ಕೆ ನಂಗೆ ಟೈಮ್ ಆಗೈತಿ, ಎಮರ್ಜೆನ್ಸಿ ಐತಿ, ಹಾಗಾಗಿ ಹಾಗೇನು ಮಾಡಲ್ಲ. ಒಂದು
ಹಸಿವು ಬಡ ಬಡ ಮಾಡಿ ಮುಗಿಸಂಬರ, 3:30 ಆತಲ್ಲಿ.
ಸರಿ, ರೌಂಡೇ ಬಿಡ್ತೇನೆ ರೀ. ಹಂಗೆ ತಟ್ಟಿ ಮಾಡ್ಕೊತ ಕುಂದ್ರಕ ಟೈಮ್ ಇಲ್ಲ.
ಹಗಲೇನ ಹಾಡ.
ಜಾನಪದ ಅದು ನಂಗೆ ಅದು ಅನ್ಸಿಲ್ಲ, ಕೆಲಸ ತ್ರಾಸ ಆಗುತ್ತಲ್ಲ ಅದು ಹೇಳಿದೆ, ಅದಕ್ಕೆ ಹಾಡಕ್ಕೆ ಹೋದೆ ಅದನ್ನ.
ಹ್ಞೂ ಹ್ಞೂ ಹಾಂ, ಕಲರ್ಫುಲ್ ಕಾಣ್ತಾ ಇದ್ದೆವು.
ಭಾರಿ ಅಕ್ಕ ನೋಡ್ರಿ ಬೇಕಮ್ಮ, ಒಂದ್ಸರಿ ಟ್ರೈ ಮಾಡ್ಕೊಂಡು ತಿನ್ನಿರಿ, ಒಂದು ಸಖತ್ ಬರ್ತಾವೆ.
ಸಬ್ಬಸಿಗೆ ಎಲ್ಲ ಥರನ ಮೆಂತ್ಯನ ಹಾಕ್ಬೋದು, ಪಾಲಕ್ ಹಾಕ್ಬೋದನ?
ಹಾಂ, ಎಲ್ಲ ಮಾಡ್ಬೋದು, ಸೊಪ್ಪು ಯಾವ್ದಾರು ಹಾಕ್ಕೋಬೋದು.
ಹ್ಞೂ, ಹ್ಞೂ, ಆಯ್ತಾ? ತೆಗಿಬೇಕಾ ಏನು?
ಇಲ್ಲ, ಬೇಯ್ಬೇಕು ಇನ್ನೊಂದು ಸೈಡ್.
ಏನಂತ?
ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಹಿಂಗತ್ತೆ ತಟ್ಟಿ ಹಿಂಗೆ ಬಿಡ್ಬೋದು ರೀ, ಭಾರಿ ಆಕವು ಇವು.
ಹೆಂಗೆ ಬಿಟ್ರೆ ಜಲ್ದಿ ಬೈತೈತೆ, ಒಳಗೆ ಹಾಕೋ.
ಬೈತಾವ್ರಿ. ಹಿಂಗೆ ಸೈಡ್ ಇಟ್ಕೋತೀನಿ, ಅವು ಬೇಯತ್ಲೆ. ನಂಗೆ ಈಗ ಅದು ನೋಡಿದ್ರೆ ಟೈಮ್ ತೊಗೊಳತೈತ್ರಿ ಅದಕ್ಕೆ.
ನಾವು ಉಂಡೆ ಅಂದ್ರೆ ಸ್ಲೋ ಆಗಿ ಬೈತೈತಿ ಅದು.
ಒಂದು ಗ್ಲಾಸ್ನ ನೀರು ತೊಗೊಂಡು ಹಂಗೆ ಹಚ್ಕೊಂಡು ಹಿಂಗೆ ಟರ್ನ್ ಮಾಡ್ರಿ, ಒಂದು ಟರ್ನ್ ಮಾಡಿರಿ, ಎಲ್ಲ ಒಟ್ಟಿಗೆ ಮಾಡಿ, ಹಾಗೆ ಮಾಡಿರಿ.
ಬೈತೈತಿ.
ಮೆಲ್ಕ ಮತ್ತು ಎಣ್ಣೆ ಚೆಲ್ಲಿರಿ.
ಹಿಂಗೆ ಮಾಡ್ಬೇಕಾ ಹಿಂಗೆ?
ಹಾಂ, ಸಾಕು, ಬೇಯ್ತವ ಓಮ.
ಮಮ್ಮಿ, ಒಂದು ಬೇಕಿತ್ತು ಈಗ ಮುಚ್ಚಿಬಿಡ್ತೀನಿ.
ಹಾಂ ಹಾಂ ಸರಿ.
ಓ, ಘಮ ಘಮನತ್ತಲ್ಲೇ ಪರಿಮಳ.
ಅಲ್ಲ, ಸಬ್ಬಸಿಗೆ ಪರಿಮಳ ಹಂಗೆ ಬರತೈತೆ ಅದು.
ಹ್ಞೂ, ಸೂಪರ್. ಬಿತ್ತಲ್ಲ ಅಂತ ತೆಗಿಂತ.
ತಕೋ. ಹಾ ಹಾ, ಬಗೆ ಬಗೆಯ ಊಟ ನಮ್ಮದು ಇವತ್ತು.
ಹ್ಞೂ,
ಮಸ್ತಾಗೈತ್ರಿ. ಅದು ಇನ್ನೇನು ಟೈಮ್ ಆಗೈತೆ ಅನ್ನೋದಷ್ಟು ಆಚೆ.
ಟೈಮ್ ನೋಡ್ರಿ ಸ್ವಲ್ಪ. ಇಬ್ರು ಕುಡಿದ್ವಿ ಆದ್ರೆ ಅನ್ನ ಕಷ್ಟ ಸಿಗ್ತಾವ ಸರ್ ಅಡುಗೆ.
ಹಂಗೆ ಎಲ್ಲದನ್ನು ಒಬ್ಬಾಕೆ ಮಾಡ್ಕೋಬೇಕಾಗತ್ತಲ್ರಿ, ಅಂದಾಗ ಲೇಟ್ ಆಗುತ್ತೆ. ಆಮೇಲೆ ಆ ಕಡೆ ಬಟ್ಟಿ ಒಗ್ಯಾಣ, ಬಾಂಡೆ, ನೀರು ಹಿಡಿಯ, ಇವತ್ತನು ಕರ್ದ ಬರೋದು ಹಿಂಗಾಗುತ್ತೆ. ಆಮೇಲೆ ಕತೆ ಹೇಳ್ತೀನಿ.
12 ಗಂಟೆಗೆ ಚಾಲು ಮಾಡ್ರಿ ಆಕಿತ್ತದ ಅಥವಾ 2 ಗಂಟೆಗೆ ಚಾಲು ಮಾಡಿ ಮತ್ತೇನು ಮಾಡ್ಬೇಕು?
ಇಲ್ರಿ, ಇಲ್ಲಿ ನೋಡ್ರಿ, ಹೋಳ್ಗೆ ತೋರ್ಸಿ.
ಹ್ಞೂ ಹ್ಞೂ, ಸೂಪರ್. ಶೇಂಗಾ ಹೋಳ್ಗೆ ಅನ್ನೋಂಗತ್ತಲ್ಲ, ಶೇಂಗಾ ಹೋಳ್ಗೆ, ಶೇಂಗಾ ಹೋಳ್ಗೆ, ಒಬ್ಬಟ್ಟು ಸಾಕಮ್ಮಿ ಕೊಡಪ್ಪಾಜಿ.
ಹ್ಞೂ,
ಹಾಂ, ಹೋಳ್ಗೆ ಬಡ್ಸಾತ್ತಾರ ಈಗ.
ತುಪ್ಪ ಹವಕ್ಕೆ ಅಲ್ಲೇ ತಣ್ಣಗಾಗತ್ತವ್ರಿ ಹೋಳ್ಗೆ, ಏನ ಅನ್ಬೇಡ್ರಿ. ಇದು ತುಪ್ಪ ಖಾಲಿ ಆತ್ರಿ, ತರ್ಬೇಕು ನೋಡ್ರಿ ಹಬ್ಬಕ್ಕೆ.
ಸ್ವಲ್ಪ ಬಿಸಿ ಐತೆ. ಹೌದ್ರಾ?
ಹ್ಞೂ,
ಈಗ 7 ರೂಪಾಯಿ ಕೆಜಿ ಅದು ಈಗ ಸಿಗಾಕತ್ತಿಲ್ಲ.
ಮತ್ತು ಈಗ ಹಬ್ಬಕ್ಕೆ ಬೇಕಾಗತ್ತ.
ಹ್ಞೂ
ಆಮೇಲೆ ಇದ್ರ ಜೊತೆಗೆ ಆಹಾ, ಈ ವಡಾನ ನೋಡ್ರಿ, ವಡ ಹೆಂಗಾಗ್ಯಾವ ಹೇಳ್ತೀನಿ. ಅಪ್ಪ, ಗರಿ ಗರಿ ಸೌಂಡ್ ನೋಡ್ರಿ,
ಹ್ಞೂ
ತಿಂದ್ರಂತ ಕುರುಮ್ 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 ಅಂತ ರುಚಿನ ಹಂಗಾಗೈತ್ರಿ. ನಾ ಫಸ್ಟ್ ಟೈಮ್ ಯೂಸ್ ಮಾಡಿದ್ದು.
ಹಾಂ, ಇಲ್ಲ.
ಇದು ಎಲ್ಲಿ ಮಾಡಿದ್ರಿ ನಾವು? ಒಮ್ಮೆ ಕಡ್ಲಿ ಬೇಳೆ ಮಾಡೇ ಇಲ್ಲ. ನಾನು ಮಾಡಿದ್ರೆ ಅಲಸಂದಿ ಮಾಡಿರ್ತೇನೆ ರೀ, ಇಲ್ಲ ಬಜ್ಜಿ ಬೇರೆ ಥರ ಈ ಥರ ಎಲ್ಲ ಮಾಡಿರ್ತೀನಿ.
ಹ್ಞೂ ಹ್ಞೂ
ಬಟ್ ಕಡ್ಲಿ ಬೇಳೆದು ಮಾಡಿದ್ದು ಮಸ್ತ್. ನಾನೇ ಫಸ್ಟ್ ಇವತ್ತು ನಾನು ಮಾಡಿದ್ದು ಇವತ್ತು ಫಸ್ಟ್, ಸಖತ್ ರುಚಿ ಆಗ್ಯಾವ. ಇದು ರೀ ಕೋಸಂಬರಿ ಮಾಡ್ತೀನಿ ಅಂತ ಟೈಮ್ ಆಯ್ತು, ಬೇಡ ಅಂದ್ರೆ ಇವು ಅಂತ ನಾವು ತೆಗ್ಯಾರ ಈ ಥರ ಮಾಡ್ಯಾರ ಅಂತ.
ಹ್ಞೂ, ಇವ್ ನೋಡು, ಇವನ್ ಮಾಡ್ಯಾರ.
ಇಲ್ಲಿ ನೋಡ್ರಿ, ಒಳಗಡೆ ಸಬ್ಬಸ್ಗಿ ಕಲರ್ಫುಲ್ ಆಗಿ.
ಹ್ಞೂ ಹ್ಞೂ
ನನ್ನ ಕಂದ ಬರ್ತೈತಿ, ಇನ್ನೊಂದು ಇನ್ನು ಅರ್ಧ ತಾಸು ಬರ್ತೈತಿ.
ಹ್ಞೂ, ಅಷ್ಟರ ನಂದು ಊಟ ಆಗತ್ತಾ? ಹಾಂ, ಮತ್ತೆ ಏನು ಮಾಡಿದಿ?
ಉಳಿಸ್ರಿ ನೀವು. ನಿಂಬೆಹಣ್ಣಿನ ಚಿತ್ರಾನ್ನ, ಕೊತ್ತಂಬರಿ ಮಿಕ್ಸ್ ಇದಕ್ಕೆ.
ಹ್ಞೂ, ಸಬ್ಬಾಸಿಗೆ ಐತಿ ಕೊತ್ತಂಬರಿ ಮಿಕ್ಸ್. ನೆಕ್ಸ್ಟ್
ಹ್ಞೂ ಹ್ಞೂ,
ಆತಲ್ಲ ಸ್ವೀಟ್, ಹೋಳ್ಗೆ, ವಡ ಮತ್ತು ಚಿತ್ರಾನ್ನ.
ಸೈಡ್ ಹಾಕೊಂಡು ಸ್ಪೂನ್.
ಪರ್ಫೆಕ್ಟ್ ಆತು ಈಗ.
ಹ್ಞೂ,
ಹ್ಞೂ ಹ್ಞೂ
ಲೈಕ್ ಮಾಡ್ರಿ. ಹಿಂಗೆ ಕಾಣಿಸಲ್ಲ ಅವ್ರಿಗೆ, ಹಿಂಗೆ ಮಾಡೋದು.
ಹ್ಞೂ
ಹೈಲೈಟ್. ಯಜಮಾನ್ರು ಊಟ ಮಾಡಕತ್ತಾರ ಈಗ. ಉಣ್ರಿ ಬಡ ಬಡ.
ಹಿಂಗೆ ಅನ್ಬೇಕ್ರಿ.
ಹೋಳ್ಗೆ ಹೇಳ್ರಿ ಟೇಸ್ಟ್. ಮಗ್ಗು ಮಗ್ಗು
ಕೈ ಅನ್ನ ಕಳಿಸಿದಂಗೆ ಕೈ ಮೊಸರು ಐತೆ.
ಸುಪ್ಪತ್ತಿಗೆ ಅಂತಾರಲ್ಲ ಹಂಗಾಗ್ಯವಲ್ಲ
ಮಸ್ತ್ ಮೃದುವಾಗಿ ಮಸ್ತ್ ಜಬರ್ದಸ್ತ್.
ಅಲ್ಲ? ಹ್ಞೂ, ಮಸ್ತಾಗಿರಿ, ಸಾಫ್ಟಾಗಿ ಟೇಸ್ಟ್ ನಂಗಾಗ್ಯಾವ. ಬೆಲ್ಲ ಕರೆಕ್ಟಾಗಿನಿಲ್ಲ ಸರಿ. ನಾ ಪ್ರತಿ ಸಲ ಇವ್ರಿಗೆ ಸಪ್ಪ ಹಾಕಿತ್ತಂತಾರೆ ನಾ ಮಾಡೋ ಅಡಿಗೆ, ಅದಕ್ಕೆ ಈ ಸಲ ಜಾಸ್ತಿ ಹಾಕಿನಿ.
ಹ್ಞೂ
ಅದು ಆರ್ಗ್ಯಾನಿಕ್ ಬೆಲ್ಲದ್ದು, ಅದು ಕರಿ ಬೆಲ್ಲ ಇತ್ತಲ್ಲ ಡಬ್ಬ್ಯಾಗ, ಅದು ಹಾಕಿ ಮಾಡಿ.
ಹ್ಞೂ ಹ್ಞೂ ಚಲೋ ಜಾಗ ತನಗೆ ಹರಿದು ಹಾಕಿದ್ದಾರೆ ಅದು ಮಸ್ತ್ ಆಗೈತಿ. ಬರ್ರಿ ಎಲ್ಲರೂ ಊಟ ಮಾಡೋಣ.
ಈಸಿಯಾಗಿ ಮಾಡ್ಕೊಬೋದು ರೀ ಇವನ್ನೆಲ್ಲ.
ಹ್ಞೂ
ಈಸಿ ಅಂದ್ರೆ ಆಟ ಟೈಮ್ ತೊಗೋತೈತಿ ಹಬ್ಬದ ಅಡುಗೆ ಅಂದಮೇಲೆ ಮತ್ತೆ. ಆದರೆ ನನಗೆ ಎಲ್ಲದಕ್ಕೂ ಜಾಸ್ತಿ ಇದು ಖುಷಿಯಾಗಿದ್ದಂದು ನನಗೆ ಈ ವಡಾಕಾರಿ ಅಷ್ಟು ರುಚಿಯಾಗಿರ್ಬೇಕು. ಟ್ರೈ ಮಾಡಿರಿ, ಯಾರು ಮಾಡಿಲ್ಲ ಕಡಲೆಬೇಳೆ ವಡಾನ, ಸಖತ್ ರುಚಿಯಾಗ್ಯಾವ.
ನಾ ಈಗ ಒಂದು ಎರಡು ಇದು ನಾನಾ ಖಾಲಿ ಮಾಡೇನಿ.
ಇವ್ರು ಇವನ್ ಖಾಲಿ ಮಾಡ್ಯಾರ ಗುಂಡು ಗುಂಡಿಗೆ ಬಿಟ್ಟಿದ್ದು, ಆಮೇಲೆ ನಾ ಇವನ್ ಬಿಟ್ಟೆ.
ಅಂಗಡಿಯಾಗ ತಂದಿರ್ತೀನಿ ಹೊರಗಡೆ ನಾನು ಬಜ್ಜಿ ಸಾಯಂಕಾಲ ಸ್ನಾಕ್ಸ್ ತರಕ್ಕೆ ಹೋದಾಗ ತಂದಿರ್ತೀನಿ. ನೋಡಕ್ಕೆ ಹೆಂಗಿರ್ತದೆ ಹಿಂಗೆ ರುಚಿ ಇರಂಗಿಲ್ಲ, ಬೇರೆ ಏನಾರ ಹಾಕಿರ್ತಾರೆ ಅವ್ರು.
ಅದು ಏನೋ ಮಿಕ್ಸ್ ಮಾಡಿರ್ತಾರೆ, ನಾರು ಇರ್ತಾವು. ಇದು ಪ್ಯೂರ್ ಅಲ್ಲ, ಒರಿಜಿನಲ್ ಅಲ್ಲ, ಬರೀ ಕಡಲೆಬೇಳೆ ಮಾಡಿದ್ದು.
ಹ್ಞೂ
ಬಾಯಾಗಿಟ್ರೆ ಕರಗ್ತಾವ್ರಿ ಇವು, ಹಂಗಾಗ್ಯಾವು.
ಹ್ಞೂ ಬಾ ಸಾಕು ಊಟ ಮಾಡೋಣ, ಲೇಟ್ ಆಯ್ತು.
ಸ್ನೇಹಿತರೆ, ಈಗ ನೋಡ್ರಿ ಮನ್ವಿತ್ ಬಂದ್ರಿ. ಬಂದಿಂದ ಅವ್ನ್ಗೆ ಫ್ರೆಶ್ ಅಪ್ ಮಾಡಿ ಊಟ ಹಾಕೊಟ್ಟೆ. ಊಟ ಮಾಡಿ ಟಿವಿ ನೋಡ್ಕೊ ಹಾಕೊಟ್ಟೆ, ನೋಡ್ಕೊತ ಕೂತ ಟಿವಿನ. ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ಮಾಡಿದ್ರಿ. ಬೆಳಗಿಂದ ವಿಪರೀತ ತಲೆ ಐತಿ. ರೆಸ್ಟ್ ಮಾಡ್ಬೇಕಂದ್ರೆ ಮನೆ ಬಂದ ಬಿಟ್ಟ. ಇಂದಲೇ 4:30 ಆಗೇ ಬಿಡ್ತಾವೆ ನಮ್ದು ಊಟ ಅದು ಇದು ಅನ್ನತ್ತಿಗೆ. ಅಲ್ಲಿಂದ ಮನೆಗೆಲ್ಲ ಫ್ರೆಶ್ ಮಾಡಿ ಊಟ ಕೊಡೋದಾಯ್ತು. ಈಗ ಸ್ವಲ್ಪ ಮಕ್ಕೋಬೇಕಂತ ನೋಡಿದ್ರ ಯಜಮಾನ್ರು ಈಗ ನಾಳೆ ರೊಟ್ಟಿ ಪಂಚಮಿ ರೀ, ನಾಳೆ ರೊಟ್ಟಿ ಅದನ್ನೆಲ್ಲ ಮಾಡಬೇಕು. ಹಿಟ್ಟು ಖಾಲಿ ಆಗ್ಬಿಟ್ಟೈತಿ. ಈಗ ಎಷ್ಟೊತ್ತಿದ್ರೆ ಇವತ್ತು ಎಷ್ಟೊತ್ತಿದ್ರೆ ರಾತ್ರಿ ಎಷ್ಟೊತ್ತಾಗೋದಕ್ಕೆ ಗಿರಣಿ ಹಾಕ್ಸ್ಕೊಂಬಂದ್ರೆ ನಾಳೆ ರೊಟ್ಟಿ ಪಂಚಮಿ ಆಗುತ್ತಾ. ಅದಕ್ಕೆ ಬೈದ್ರು ಅವ್ರು ಮುಂಚಿತವಾಗಿ ಯಾಕೆ ಮಾಡಿಟ್ಟಿಲ್ಲ ಅಂತೇಳಿ. ನನಗೆ ಬೇರೆ ಬೇರೆ ಕೆಲಸ ಮಾಡ್ಕೊ ಕೂತ್ಕೊಂಡ್ಬಿಟ್ಟೆ ನಾನು. ಮನೆ ಕ್ಲೀನಿಂಗಿಂದ ಭಾಳ ಟೈಮ್ ತೊಗೊಂಬಿಟ್ಟೆ. ಹಾಗಾಗಿ ಮಕ್ಕೋಬೇಕಂದ್ರೆ ಇವನ್ನ ಹಾಕೊಂಡು ಹೊಂಟಾರಿ. ಹಂಗಾಗಿ ಏನು ಬೇಡ ಅದ್ರಾಗ ಏನು ಇರ್ತಾವ ಅಂತೇಳಿ ಡಬ್ಬಿಗೆಲ್ಲ ಅಕ್ಕಿನೂ ಮಿಕ್ಸ್ ಮಾಡ್ಯಾರ ನೋಡ್ರಿ ಅಲ್ಲಿ. ಅಮ್ಮ ಅಕ್ಕಿ ಮಿಕ್ಸ್ ಮಾಡಿ ಒಯ್ಯಕತ್ತಾರ, ಏನೋ ಮರ್ತು ಹೋಗ್ಯಾರ ಏನೋ ಗೊತ್ತಿಲ್ಲ, ಹಂಗಾಯ್ತು ಮನೆ ಡಬ್ಬಿ.
ಮಮ್ಮಿ
ಅದಕ್ಕೆ ಈಗ ತನು ಆಡೋದು ನೋಡಿ ನೋಡಿ ಬಂದು ಹಳ್ಳದವ್ರು ಇದಾರೆ. ಇವನ್ ಸ್ವಲ್ಪ ಈಗ ಹಸ್ ಮಾಡಿಡೋಣ. ಮತ್ತು ಅದನ್ನ ಹಾಕ್ಸಂಬಂದ್ರೆ ಮತ್ತೆ ಮೊದಲೇ ಮೂವರು ಗಂಡು ಮಕ್ಳು ಅದಾರ ಮನ್ಯಾಗ.
ಮಮ್ಮಿ ಇದೆಲ್ಲ ಇದು ಎಲ್ಲ ತಿನ್ನಕ್ಕೆ ಬಂದಂತ ಬೈ.
ತಿನ್ಸು. ಹಾಗಾಗಿ ಮಕ್ಕಳಕ್ಕೆ ಮನ್ಸಲ್ಲ ಇಂಥವು ಕಣ್ಣಿಲ್ಲ ನೋಡಿನ ಹೆಂಗೆ ಹಾಕ್ಸ ಕೊಟ್ಟು ಕೊಟ್ಟು ಕೇಳ್ರಿ ಇವನ. ಹಾಗಾಗಿ ಹಸಾರ ಮಾಡೋಣ ಸರಿ ಅಂತೇಳಿ. ಅವು ಎರೆ ಮಣ್ಣಿನ ಹಳ್ಳ ಹಂಗಾದವ್ರಿ ಅವು. ಹೊರಗಡೆ ಕುಂದಿರ್ಬೇಕಂದ್ರೆ ಮಳೆ ಹತ್ತೈತ್ರಿ, ಲೊಟ್ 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 ಎಲ್ಲ ತೊಳೆದು ಬಿಟ್ಟೈತಿ, ನೆಲ ಎಲ್ಲ ತೊಳೆದೈತಿ. ಹಾಗಾಗಿ ಇಲ್ಲೇ ಬಾಗಲ್ದಾಗ ಕೂತೀನಿ. ಇದಿಷ್ಟು ಮಾಡಿ ಈಗ ಇಷ್ಟು ಮಾತಾಡ್ತೀನಿ ಅಂದ್ರೆ ಅಷ್ಟು ತಲೆನೋವು ಐತಿ. ಹಾಲು ತೊಗೊಂಬರ್ಬೇಕು ಕಂದ, ಹಾಲು ತರ್ತೀಯ? ಆಮೇಲೆ ಒಂದು ಕಾಫಿ ಪುಡಿ ಎರಡು ಹಾಲು ತೊಗೊಂಬ, ಕಾಫಿ ಮಾಡ್ತೀನಿ. ಬಾ ದಿನ ಅದು ಕಾಫಿ ಕುಡ್ದು ನಾನು ಬೇಗ ಬೇಗ ಕಾಫಿ ಮಾಡ್ತೀನಿ. ಸರಿ ಈತ ಬಾ, ಗಾಳಿ ಬರ್ಸಿಬಿಡು ನೀನು.
Two, two, two. Two, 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 two.
ನೋಡದೇ ಇದ್ರೆ ಹಿಂಗೆ ಆಕ್ಷನ್ ಬರ್ತಿದ್ರು ಅವರು. ನಾ ಏನಾದ್ರು ಮಕ್ಕೊಂಡಿದ್ದು ನೋಡ್ರಲ್ಲ, ಹನಿ ಯಾಕೆ ಹೆಂಗೈತೆ. ಈಗ 4:30ಯಿಂದ ಚಾಲು, 5 ಗಂಟೆಯಿಂದ ಚಾಲು ಆಯ್ತಲ್ಲ, ಆಮೇಲೆ 4:30ಯಿಂದ. ಸ್ನೇಹಿತರೆ, ಈಗ ನೋಡ್ರಿ, ಜೋಳ ಹಸ್ ಮಾಡಿ ಆಯಿತು. ಸಂಜೆದು ಕಸ ಅಂದೆ. ಮಳೆ ಮಾತ್ರ ನಿಂತಿಲ್ಲ. ಕರೆಕ್ಟಾಗಿ 4:30ಗೆ ಚಾಲೂ ಐತಿ, ಇನ್ನೂ ನಿಂತಿಲ್ಲ ಮಳೆ ನೋಡ್ರಿ. ಕಸ ಎಲ್ಲ ಹಸ್ ಮಾಡಿದ್ನಲ್ರಿ, ಎಲ್ಲ ಧೂಳು ಧೂಳು ಆಗ್ಬಿಟ್ಟಿತ್ತು ಮನೆ ಪೂರ್ತಿ. ಕ್ಲೀನ್ ಮಾಡಿ ಕಸ ಅನ್ಕೊಂಡೆ. ಮಳೆ ಮತ್ತೆ ಜೋರಾತ್ರಿ. ಇಷ್ಟೊತ್ತು ಸಣ್ಣ ಇತ್ತು, ಈಗ ಮತ್ತೆ ಜೋರಾಗೈತಿ. ಹಾಗಾಗಿ ಇಲ್ಲಿವರೆಗೆ ಅಷ್ಟೇ ರೀ, ಅದು ಎಲ್ಲ ಧೂಳು ಬಿದ್ದು ಇಲ್ಲಿವರೆಗೆ ಅಷ್ಟೇ ಕಸ ಅಂದೆ. ಇದು ತೆಗೇನು ಮಳೆಗೆಲ್ಲ ಅಂದ್ಲೆ ಅಂತೇಳಿ ಬಿಟ್ಟೆ ಅದನ್ನು.
ಗ್ಲಾಸ್.
ಒಳಗಡೆ ಏನಾಗಿಲ್ಲ. ಮನುಗೆ ಹೇಳಿ ನನ್ನ ಸರ ಐತಿ ಹಿಂಗೆ, ಮನುಗೆ ಹೇಳಿ ಹಾಲು ತರಿಸಿದ್ರು. ಈಗ ತಲೆ ಸಿಕ್ಕಾಪಟ್ಟೆ ನೋವೈತೈತೆ ಬೆಳಗಿಂದನ. ಹಾಗಾಗಿ ಸ್ವಲ್ಪ ಚಹಾ ಮಾಡ್ಕೊಂಡ್ರೆ ಕುಡಿಯೋಣ ಅಂಥೇಳಿ. ಸ್ನೇಹಿತರೆ, ಏನಪ್ಪ ಅಂದರೆ ಇವಾಗ ಡಬಲ್ ಧಮಾಕ ಡಬಲ್ ಖುಷಿ ಅಂತ ಹೇಳಿದ್ದು ಎದಕ್ಕಪ್ಪ ಅಂದರೆ, ನಮ್ಮದು ಇನ್ನೊಂದು ಚಾನಲ್ ಐತಲ್ರಿ, ಅದು ಮಾನಿಟೈಸೇಷನ್ ಆನ್ ಆಯ್ತು. ಅದು ಭಾಳ ಖುಷಿ ಅಂದರೆ ಖುಷಿ ಆಯ್ತು ನಮ್ಗೆ. ಯಾಕಂದ್ರೆ ನಮ್ಗೆ ಆ ಟೈಮೇ ಸಿಗ್ತಿರ್ಲಿಲ್ಲ, ಅದಕ್ಕೆ ವೀಡಿಯೋ ಹಾಕೋದು, ಇದಕ್ಕೆ ವೀಡಿಯೋ ಲಾಗ್ ಹಾಕೋದು ಅದೆಲ್ಲ ಅಂಥೇಳಿ. ಆದರೂ ಬೇಗ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ನಾವೇನಾದ್ರು ರೆಗ್ಯುಲರ್ ವೀಡಿಯೋ ಹಾಕಲಿಲ್ಲ, ಅವಾಗ ಅವಾಗ ಹಾಕಿದ್ರು ಕೂಡ ಮಾನಿಟೈಸೇಷನ್ ಆನ್ ಆಯ್ತು. ಅದೊಂದು ಭಾಳ ಖುಷಿ ಆಯಿತು. ನೋಡ್ಬೇಕು ಇನ್ನು ಆದಷ್ಟು ಅದಕ್ಕೂ ರೆಗ್ಯುಲರಾಗಿ ವೀಡಿಯೋ ಹಾಕೋಕೆ ಪ್ರಯತ್ನ ಪಡ್ತೀವಿ ರೀ. ಆದ್ರೆ ಅದರಿಂದ ಇನ್ನೂ ಪೇಮೆಂಟ್ ಬರೋದು ಅದೆಲ್ಲ ದೂರದ ಮಾತು. ಯಾಕಂದ್ರೆ ಸರಳ ಇರಲ್ಲ ಯೂಟ್ಯೂಬ್ ಒಳಗೆ ಪೇಮೆಂಟ್ ಬರೋದು. ಆದರೂ ಒಂದು ಒಂದು ಹಂತ ಅಂತೇಳಿ ಅದನ್ನೂ ಮಾಡ್ಕೊಂಡ್ವಲ್ಲ, ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋದು ಭಾಳ ಕಷ್ಟ ರೀ. ಅದು ಖುಷಿ ಆಯಿತು. ಆ ಖುಷಿಗೆ ಇಷ್ಟೆಲ್ಲ ಸ್ವೀಟ್ ಅಡುಗೆ ಮಾಡಿದ್ರಿ. ಒಟ್ಟಿನಲ್ಲಿ ಒಂಥರ ಸೆಲೆಬ್ರೇಷನ್ ಅಂತ ಹೇಳ್ಬೋದು ರೀ.